ತಾಲೂಕು ಕಚೇರಿ ಮುಂದೆ ಪೌರಕಾರ್ಮಿಕರ ಸಂಘಟನೆಗಳ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ನಡೆಸಲಾಗಿದೆ. ಚಾಮುಂಡಿಬೆಟ್ಟದಲ್ಲಿ ವಾಸ ಮಾಡ್ತಾ ಇರುವಂತಹ ಪೌರಕಾರ್ಮಿಕರ ಮನೆಗಳಿಗೆ ಹಕ್ಕುಪತ್ರ ಹಾಗೂ ಸ್ಮಶಾನಕ್ಕೆ ದಾರಿ ಮತ್ತು ಒಂದು ಸಮುದಾಯ ಭವನಕ್ಕೆ ಸ್ಥಳ ನೀಡಿ ಮಾಡೋದಕ್ಕೆ ಈ ಹಿಂದೆ ಸ್ಕೆಚ್ ಅನ್ನ ಮಾಡಿ ಸರ್ವೆಯನ್ನ ಮಾಡಿರ್ತಾರೆ. ಸ್ಮಶಾನ ರಸ್ತೆಗಾಗಿ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಜಿಟಿ ದೇವೇಗೌಡ ಅವರು ಸುಮಾರು ಐವತ್ತು ಲಕ್ಷ ಅನುದಾನವನ್ನು ನೀಡಿ ಸ್ಮಶಾನ ರಸ್ತೆಯ ಕಾಮಗಾರಿ ಗುದ್ದಲಿ ಪೂಜೆಯನ್ನ ಸಹ ಮಾಡಿರ್ತಾರೆ. ಈ ಕಾಮಗಾರಿ ಕೆಲಸ ಪ್ರಾರಂಭ ಮಾಡುವಂತಹ ಸಮಯದಲ್ಲಿ ಸುಬ್ಬಣ್ಣ ಸಾರ್ವಜನಿಕರ ಟ್ರಸ್ಟ್ ಅವರು ತೊಂದರೆ ಮಾಡ್ತಾ ಇದ್ದು ಕೆಲಸ ಮಾಡಲು ಬಿಡದ ಕಾರಣ ತಾಲೂಕು ಕಚೇರಿ ಮುಂದೆ ಪೌರಕಾರ್ಮಿಕರ ಸಂಘಟನೆಗಳ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ರಾಜ್ಯಾಧ್ಯಕ್ಷರಾದ ಶ್ರೀನಿವಾಸ್, ಗೌರವಾಧ್ಯಕ್ಷರಾದ ಎನ್ಮಾರ, ಡಿಆರ್ ರಾಜು, ಸಿಆರ್ ವಿಜಯ್, ಸಣ್ಣಬೋರ ಬಣ್ಣಾರಿ, ಮಂಚಯ್ಯ, ಕುಮಾರಸ್ವಾಮಿ ಸೇರಿದಂತೆ ಹಲವರು ಭಾಗವಹಿಸಿದ್ರು.
ಹೋರಾಟ ಪೌರ ಕಾರ್ಮಿಕರಿಗೆ, ಪೌರ ಕಾರ್ಮಿಕರ ಸಂಘಟನೆಗೆ.
ಏನ್ ಬೇಕೇ ಬೇಕು, ಬೇಕೇ ಬೇಕು. ಆದಿ ದ್ರಾವಿಡ ಸಮಾಜದ ಭೂಮಿಯನ್ನು ಕಬಳಿಸುತ್ತಿರುವ ಅಧಿಕಾರಿಗಳಿಗೆ, ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಆದಿ ದ್ರಾವಿಡ ಸಮಾಜವನ್ನು ಕಡೆಗಣಿಸುತ್ತಿರುವ ಅಧಿಕಾರಿಗಳಿಗೆ, ಆದಿ ದ್ರಾವಿಡ ಸಮಾಜದ ಸಮಾಜವನ್ನು ಧಿಕ್ಕರಿಸುತ್ತಿರುವ ಅಧಿಕಾರಿಗಳಿಗೆ ಬೇಕು, ಬೇಕೇ ಬೇಕು. ಸಮಾಜವನ್ನು ಕಡೆಗಣಿಸುತ್ತಿರುವ ಅಧಿಕಾರಿಗಳಿಗೆ ಏನೇ ಬರಲಿ ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ.
ಏನು ಇವತ್ತು Mysuru ಒಂದು ಸುಂದರ ನಗರ. ಈ ನಗರವನ್ನು ಶುಚಿ ಮಾಡುವಂಥವರು ನಮ್ಮ ಪೌರಕಾರ್ಮಿಕ ಬಂಧುಗಳು. ಹಾಗೇನೂ ಕೂಡ ಈ ಆದಿದೇವತೆ Mysuru ಗ್ರಾಮ ದೇವತೆ ಅಂತಾರೆ. ಏನು ಆದಿಶಕ್ತಿ ಈ ಚಾಮುಂಡಮ್ಮ ದೇವಸ್ಥಾನದ ತೆಪ್ಪಲಿನಲ್ಲಿ ವಾಸ ಮಾಡುತ್ತಿರುವ ಪೌರಕಾರ್ಮಿಕರಿಗೆ ಆಗುತ್ತಿರುವ ಅನ್ಯಾಯ ಕೇಳಲಾಗದು. ಹೀಗೆ ಎಪ್ಪತ್ತು ಎಂಬತ್ತು ವರ್ಷಗಳಿಂದ ಅಲ್ಲಿ ಪೌರಕಾರ್ಮಿಕರು ವಾಸ ಮಾಡ್ತಾ ಇರೋದು ಎಲ್ಲ ಅಧಿಕಾರಿಗಳಿಗೆ ಗೊತ್ತು. ಈಗಾಗಲೇ ಆ ವಾಸ ಮಾಡುತ್ತಿರುವ ಅಧಿಕಾರಿಗಳು ಆ ಪೌರ ಕಾರ್ಮಿಕರಿಗೆ ಹಕ್ಕುಪತ್ರ ಮತ್ತು ಈ ಸೊತ್ತು ಕೂಡ ಕೊಟ್ಟಿರ್ತಾರೆ. ಈ ಹಿಂದೆ ಪೌರಕಾರ್ಮಿಕರ ಸ್ಮಶಾನ ಬಳಕೆಗಾಗಿ ಒಂದು ಇಪ್ಪತ್ತು ಗುಂಟೆ ಸ್ಥಳವನ್ನು ಮಂಜೂರು ಮಾಡಿ ಪೌರಕಾರ್ಮಿಕರಿಗೆ ನೀಡಿರ್ತಾರೆ. ಆ ಸ್ಥಳದಲ್ಲಿ ನಮ್ಮ ಪೌರಕಾರ್ಮಿಕರು ತಮ್ಮ ಶವ ಸಂಸ್ಕಾರ ಬಳಕೆಯನ್ನು ಮಾಡ್ತಿರುವಂಥ ಆ ಜಾಗವನ್ನು ಏನು ಸುಬ್ಬಣ್ಣ ಸೇವಾ ಟ್ರಸ್ಟು ಅನ್ನೋ ಕೆಲವು ಟ್ರಸ್ಟಿನ ಅಧಿಕಾರಿಗಳು ಅಲ್ಲಿ ಸ್ಮಶಾನ ಮಾಡಿಕೊಡೋದು ಇದು ನಮ್ಮ ಜಾಗ ಅಂತಂತೇಳಿ ಒಂದು ಕಡೆ ನಮ್ಮನ್ನು ಅಡ್ಡಗಾಲು ಹಾಕೋಂಥದ್ದು, ಮತ್ತು ಮುಸಾಫರ ಖಾನ ಅನ್ನೋ ಖಾನೆ ಅನ್ನೋ ಜಾಗ ಒಂದು ಸಂಸ್ಥೆಗೆ ಸೇರಿದ್ದು, ಮತ್ತು ವಕ್ಫ್ ಬೋರ್ಡಿಂದ ಕೂಡ ಈ ಜಾಗ ನಮ್ಮದು ಅಂತೇಳಿ ಅಬ್ಜೆಕ್ಷನ್ ಹಾಕಿ ಅಲ್ಲಿ ವಾಸ ಮಾಡುವಂಥ ಪೌರ ಕಾರ್ಮಿಕರಿಗೆ ಭಾಳ ತೊಂದರೆಯನ್ನು ಕೊಡ್ತಾ ಇರ್ತಕ್ಕಂಥದ್ದು. ಇದನ್ನು ಸಂಬಂಧಪಟ್ಟ ಆ ಪಿ ಡಿ ಒ ಏನು ಗ್ರಾಮ ಪಂಚಾಯತಿ ಪಿ ಡಿ ಒ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ ಸಂಘಟನೆ ವತಿಯಿಂದ. ಮತ್ತು ನಮ್ಮ ಏನು ರೆವಿನ್ಯೂ ಅಧಿಕಾರಿ ಮತ್ತು ವಿಲೇಜ್ ಅಕೌಂಟೆಂಟು ಕೂಡ ಅವ್ರಿಗೆ ಗಮನಕ್ಕೆ ತಂದು, ಈ ಹಿಂದೆ ತಹಸೀಲ್ದಾರ್ ಸಾಹೇಬರು ಕೂಡ ಗಮನಕ್ಕೆ ತಂದು ಒಂದು ಸ್ಕೆಚ್ ಮಾಡಿ ಸರ್ವೆ ಮಾಡಿ ಏನು ಪೌರ ಕಾರ್ಮಿಕರಿಗೆ ಸೇರಬೇಕಾದ್ದು ವಾಸ ಮಾಡ್ತಿರುವ ಮನೆಗಳಾಗಲಿ, ಈಗಾಗಲೇ ಮಸಾಣಕ್ಕೆ ಬಳಸ್ತಿರುವ ಜಾಗನ ಒಂದು ನಿಗದಿ ಮಾಡಿಕೊಡ್ಬೇಕು ಅಂತೇಳಿ ಹತ್ತು ಹಲವು ವರ್ಷಗಳಿಂದ ಬೇಡಿಕೆ ಮಾಡ್ತಾ ಇದ್ದೀವಿ ಕೂಡ. ಅದು ಜಾರಿ ಆಗದೆ ನಮ್ಮ ಪೌರ ಕಾರ್ಮಿಕರು ಯಾರೋ ಅನಾರೋಗ್ಯಕ್ಕೆ ತುತ್ತಾಗಿ ಅಥವಾ ಮೃತರಾದರೆ ನಾವು ಸ್ಮಶಾನಕ್ಕೆ ಹೋಗುವಂಥ ಪರಿಸ್ಥಿತಿ ಇಲ್ಲ. ಈಗ ಪರಿಸ್ಥಿತಿಲಿ ಎಂಥ ಹೀನಾಯವಾಗಿದ್ದೀವಿ ಅಂದರೆ ಅಲ್ಲಿ ಟ್ರಸ್ಟ್ರವರು ಈಗ ದಾರಿ ಬಿಡಲ್ಲ, ಮತ್ತು ಪೌರ ಕಾರ್ಮಿಕರನ್ನ ಶವ ಸಂಸ್ಕಾರಕ್ಕೆ ಒಂದು ನೆಮ್ಮದಿಯಾಗಿ ಮಾಡೋಕ್ಕೂ ಬಿಡಲ್ಲ. ದುರಂತ ಏನು ಅಂತಂದರೆ ನಾವು ಪೌರ ಕಾರ್ಮಿಕರು ತಮ್ಮ ಆರೋಗ್ಯಗಳನ್ನು ಕೆಡಿಸ್ಕೊಂಡು ಊರಲ್ಲಿರೋ ಕಲ್ಮಶನ ಸಾಂಕ್ರಾಮಿಕ ರೋಗಗಳನ್ನು ನಾವು ತುತ್ತಾಗಿ ಸತ್ರು ಬದುಕಿದಾಗೂ ನೆಮ್ಮದಿ ಇಲ್ಲ, ಸತ್ತ ಮೇಲೂ ಹೆಣ ಊರಕ್ಕೆ ಜಾಗ ನಮ್ಮದು ಅಲ್ದಿದ್ದದ್ದು ದುರಂತ. ಹಾಗಾಗಿ ಈ ಸಂಬಂಧ ನಾವೇನು ಪೌರ ಕಾರ್ಮಿಕರ ಸಂಘಟನೆಗಳನ್ನು ಒಳಗೂಡಿ ನಮ್ಮ ಪೌರ ಕಾರ್ಮಿಕರ ಒಂದು ಸಂಘಟನೆಯಲ್ಲಿ ಇವತ್ತು ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ.